ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಒಬ್ಬ ಅಕ್ರಮ ಹಣ ಸಂಪಾದನೆ ಹಾಗೂ ಭ್ರಷ್ಟಾಚಾರದಲ್ಲಿ ತೊಡಗಿ ಪಂಚಾಯಿತಿ ಅಧ್ಯಕ್ಷರು, ಪ್ರಭಾವಿ ಸದಸ್ಯರು ಹಾಗೂ ಇಂಜಿನಿಯರ್ ಜೊತೆ ಶಾಮೀಲಾಗಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಮಾಡಿರುವ ಘಟನೆ ಸಿಎಂ ತವರು ಮೈಸೂರು ಜಿಲ್ಲೆ ಹೆಚ್ಡಿಕೋಟೆ ತಾಲೂಕಿನ ಕಂಚಮಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ ಎಂದು ಗ್ರಾಮಸ್ಥರು ದಾಖಲೆ ಸಮೇತ ಆರೋಪ ಮಾಡಿ ಪ್ರತಿಭಟಿಸಿರುವ ಘಟನೆ ನಡೆದಿದೆ.
ದುಡ್ಡು ಕೊಟ್ಟು ಯಾರು ಅವ್ರಿಗೆ ಫೇವರ್ ಆಗಿರ್ತಾರೋ ಅವ್ರಗಳಿಗೆ ಕೆಲಸ ಮಾಡ್ಕೊಡ್ತಾರೆ, ಬಾಕಿ ಅವ್ರಿಗೆ ಕೆಲಸ ಮಾಡಲ್ಲ.
ಯಾವ್ದಾರ ನಮ್ಮ ಕೋಟೆ ತಾಲೂಕಿನ ಐತ ಘಟನೆ ನಡೆದಿದ್ದ, ಜಾತಿ ಜಾತಿ ಘರ್ಷಣೆ ನಡೆದಿದ್ದ.
ಈ ಪಂಚಾಯತಿನ ಭ್ರಷ್ಟ ಮುಕ್ತ ಪಂಚಾಯತಿ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ.
ಇನ್ನು ಘಟನೆಗೆ ಸಂಬಂಧಿಸಿದಂತೆ ಕಂಚಮಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಹಲವಾರು ವರ್ಷಗಳಿಂದ ಕಾರ್ಯದರ್ಶಿಯಾಗಿ ಅದೇ ಪಂಚಾಯಿತಿಯಲ್ಲಿ ಪ್ರಭಾರ ಪಿಡಿಒ ಆಗಿ ಕಾರ್ಯನಿರ್ವಹಿಸಿರುವ ಶಿವು ಎನ್ ಎಂಬುವವನೇ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರು ಆರೋಪಿಸಿ ಅದಕ್ಕೆ ಸಂಬಂಧಪಟ್ಟ ದಾಖಲೆ ಬಿಡುಗಡೆ ಮಾಡಿದ್ದಾರೆ. 2020ರಲ್ಲಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಶಿವು ಎನ್ 2022ರಲ್ಲಿ ಪ್ರಭಾರ ಅಭಿವೃದ್ಧಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಅಂದಿನ ಅಧ್ಯಕ್ಷರು ಮತ್ತು ಪ್ರಭಾವಿ ಸದಸ್ಯರುಗಳನ್ನ ಬಳಸಿಕೊಂಡು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾಮಗಾರಿಗಳನ್ನ ನಡೆಸದೆ ನಕಲಿ ಬಿಲ್ ಸೃಷ್ಟಿಸಿ ಲಕ್ಷ ಲಕ್ಷ ಹಣ ದೋಚಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಂದಿನಿ ಹಾಲಿನ ಬೂತ್ ತೆರೆಯಲು ಅನುಮತಿ ನೀಡಿ ಅದಕ್ಕೆ ವಿದ್ಯುತ್ ನೀಡಲು ಪಂಚಾಯಿತಿ ವತಿಯಿಂದ ಲಕ್ಷಾಂತರ ರೂಪಾಯಿ ಅಕ್ರಮವೆಸಗಿದ್ದಾರೆ. ಇನ್ನು ಸರ್ಕಾರಿ ಗೋಮಾಳ, ಗುಂಡು ತೋಪು ಜಾಗಕ್ಕೆ ಹಣ ಪಡೆದು ಕೆಲವರಿಗೆ ಮನೆ ಕಟ್ಟಲು ಅಕ್ರಮ ಲೈಸೆನ್ಸ್ ನೀಡಿದ್ದಾರೆ. ಸರ್ಕಾರಿ ಸವಲತ್ತುಗಳನ್ನ ಹಣ ಪಡೆದು ಉಳ್ಳವರಿಗೆ ನೀಡಿ ಬಡವರಿಗೆ ವಂಚನೆ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ 14 ಮತ್ತು 15ನೇ ಹಣಕಾಸು ಸೇರಿದಂತೆ ನರೇಗಾ ಯೋಜನೆಯಲ್ಲೂ ಭಾರೀ ಗೋಲ್ಮಾಲ್ ನಡೆಸಿದ್ದಾರೆ.
ನಾನು ವಕೀಲನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಮೈಸೂರಿನಲ್ಲಿ. ನಾನು ಈ ಹಿಂದೆ ಈ ಪಂಚಾಯಿತಿಗಳಲ್ಲಿ ಒಂದಷ್ಟು ಕೆಲಸಗಳಾಗ್ತಾ ಇಲ್ಲ ಅಂತೇಳಿ ಸಾರ್ವಜನಿಕರು ನಮ್ಮ ಹತ್ರ ಅಹವಾಲನ್ನ ತೋಡ್ಕೊಂಡಿದ್ದಾರೆ. ಈ ರೀತಿ ಬಂದರೂ ನಾವು ಒಂದು ಖಾತೆ ಮಾಡಿಕೊಡ್ತಾ ಇಲ್ಲ, ಒಂದು ಕಂದಾಯ ಕಟ್ಸ್ಕೊಳ್ತಾ ಇಲ್ಲ ಅಂತೇಳಿ. ಇದಕ್ಕೆ ಸಂಬಂಧಪಟ್ಟಂತೆ ಈ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದಷ್ಟು ಜನಗಳನ್ನ ಹೋಗಿ ಕೇಳಿದ್ರೆ ಸಿಬ್ಬಂದಿ ವರ್ಗದವ್ರನ್ನ, ಇಲ್ಲ ಸರ್ವರ್ ಇಶ್ಯೂ ಇದೆ, ನಿಮಗೆ ಈ ರೀತಿ ಕೆಲಸ ಮಾಡ್ಕೊಡೋದಕ್ಕಾಗಲ್ಲ ಅಂತ ನೇರವಾಗಿ ಹೇಳ್ತಾರೆ. ಇನ್ನು ಫಲಾನುಭವಿಗಳು ಪಾಪ ಕೆಲಸ ಆಗಬೇಕಾಗಿರೋರು ಹೋಯ್ತು ಅಂತಂತಂದರೆ ನಿಮಗೆ ನೇರವಾಗಿ ದುಡ್ಡನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇದಿಷ್ಟು ಕೊಡಬೇಕು, ಇದಿಷ್ಟು ಕೊಟ್ಟರೆ ನಾವು ಮಾಡ್ಕೊಡ್ತೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಆರೋಪಗಳು ಬಂದಿದೆ, ಕೇಳಿ ಬಂದಿದೆ, ಅವರು ಸಹಿತ ಮಾತಾಡ್ತಾರೆ. ಇದ್ರ ನಡುವೆ ಈ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಚಾರ್ಜ್ ತಗೊಂಡಿದ್ದಂಥ ಸಂದರ್ಭದಲ್ಲಿ ಒಂದೇ ದಿನದಲ್ಲಿ 8 ಲಕ್ಷ ರೂಪಾಯಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅವಧಿಯಲ್ಲಿ, ಅರ್ಧ ಗಂಟೆ ಬಿಟ್ಟು 1 ಲಕ್ಷ, ಇನ್ನರ್ಧ ಗಂಟೆ ಬಿಟ್ಟು 2 ಲಕ್ಷ, ಈ ರೀತಿ 8 ಲಕ್ಷ ರೂಪಾಯಿಯನ್ನು ಡ್ರಾ ಮಾಡಿದ್ದಾರೆ ಅಮೌಂಟ್ನ ಬ್ಯಾಂಕ್ ಖಾತೆಯಿಂದ. ಅದನ್ನು ಪರ್ಟಿಕ್ಯುಲರ್ಲಿ ಹತ್ತುವಾಳಿಗೆ 2 ಲಕ್ಷ ಅಂತ ಮಾಡಿದ್ದಾರೆ, ಚಿಕ್ಕನಂದಿ ಚಾಮಳ್ಳಿಗೆ 3 ಲಕ್ಷ ಅಂತ ಮಾಡಿದ್ದಾರೆ, ಕಂಚಮಳ್ಳಿಗೆ 3 ಲಕ್ಷ ಅಂತ ಮಾಡಿದ್ದಾರೆ.
ಯಾವ ಉದ್ದೇಶ
ಇದಕ್ಕೆ ಅಂತಂದ ಯಾವುದೇ ರೀತಿ ನಮೂದು ಪಡಿಸಿಲ್ಲ, ಬರೀ ಅಮೌಂಟ್ ಮಾತ್ರ ವಿಡ್ರಾ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ RTI ನಾವು ದಾಖಲೆಗಳನ್ನೆಲ್ಲ ಕೇಳಿದಾಗಲೂ ಸಹಿತ ಸಿಂಪ್ಲಿಫೈ ಮಾಡಿ ಹೇಳಿದ್ದಾರೆ, ನಾವು ಇಂಥ ಸಂದರ್ಭದಲ್ಲಿ ಇಂಥ ಊರುಗಳಿಗೆ 3-3 ಲಕ್ಷ, 4 ಲಕ್ಷ, 2 ಲಕ್ಷ ಈ ಥರ ವಿಡ್ರಾ ಮಾಡಿದೀವಿ ಅಂತ ಹೇಳ್ತಾರೆ ವಿನಃ ಯಾವ ಕಾಮಗಾರಿಗೆ ಎಷ್ಟನ್ನ ಹಣವನ್ನು ಮೀಸಲಿಟ್ಟಿದ್ದೀವಿ, ಅದರಲ್ಲಿ ಯಾವ ಕಾಮಗಾರಿನ ಮಾಡಿದ್ದೀವಿ ಅನ್ನೋದನ್ನ ಎಲ್ಲೂ ಸಹಿತ ಉಲ್ಲೇಖ ಮಾಡಿಲ್ಲ.
ಅಲ್ಲದೆ ಸ್ವಚ್ಛತೆ ಹಾಗೂ ವಿದ್ಯುತ್ ಬಲ್ಬ್ ಖರೀದಿಯಲ್ಲೂ ಭ್ರಷ್ಟಾಚಾರ ನಡೆಸಿದ್ದಾರೆ. ಸೂರು ಇಲ್ಲದ ಬಡವರಿಗೆ ಸರ್ಕಾರದಿಂದ ಮನೆಗಳನ್ನ ನೀಡಿದ್ರೆ ಅದನ್ನ ಬಡ ಫಲಾನುಭವಿಗಳಿಗೆ ನೀಡದೆ ವಾಪಸ್ ಕಳುಹಿಸಿರುವ ಘಟನೆಯೂ ಜರುಗಿದೆ. ಇನ್ನು ಕೊಟ್ಟಿಗೆ ನಿರ್ಮಾಣದಲ್ಲೂ ನಿಜವಾದ ಫಲಾನುಭವಿಗಳಿಗೆ ವಂಚನೆ ಮಾಡಿ ಉಳ್ಳವರ ಕೊಟ್ಟಿಗೆಗೆ ಸುಣ್ಣ ಬಣ್ಣ ಹೊಡೆದು ನಕಲಿ ಬಿಲ್ ಮಾಡಿಕೊಂಡಿದ್ದಾರೆ. ಮಳೆ ಹಾನಿಗೊಳಗಾದ ಮನೆಗಳಿಂದಲೂ ಅಕ್ರಮ ಭ್ರಷ್ಟಾಚಾರ ನಡೆಸಿದ್ದಾರೆ ಎಂದು ಅವರ ವಿರುದ್ಧ 10 ಹಲವು ಆಪಾದನೆಗಳನ್ನ ಮಾಡಿ ಗ್ರಾಮಸ್ಥರು ರೊಚ್ಚಿಗೆದ್ದರು. ಜೊತೆಗೆ ಪಂಚಾಯಿತಿಯಲ್ಲಿ ಕಸದ ವಾಹನ ಖರೀದಿಸಿ 4 ವರ್ಷಗಳಾದರೂ ಒಂದು ದಿನ ವಾಹನ ಬಳಕೆಯಾಗಿಲ್ಲ. ಗ್ರಾಮದ ಚರಂಡಿ ಸ್ವಚ್ಛತೆ ಮಾಡದೆ ಲಕ್ಷಾಂತರ ರೂಪಾಯಿ ನಕಲಿ ಬಿಲ್ ಮಾಡಿಕೊಂಡಿರುತ್ತಾರೆ. ಅಲ್ಲದೆ ಜುಲೈ 22, 2022ರಂದು ಒಂದೇ ದಿನ ಯಾವುದೇ ಕಾರಣ ತೋರದೆ 8 ಲಕ್ಷಕ್ಕೂ ಅಧಿಕ ಹಣ ಡ್ರಾ ಮಾಡಿಕೊಂಡಿರುವುದು ಗ್ರಾಮಸ್ಥರ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ.
ಅವ್ರ ಸಂಬಂಧಿಕರು ಯಾರಿದ್ರು ಅವ್ರ ಹೆಸರಿಗೆ ದುಡ್ಡು ಹಾಕೊಳ್ಳೋದು, ಅವ್ರದ್ದೇ ತಗೊಳ್ಳೋದು. ಇವತ್ತು ಹೋಗಿ ನೋಡಿ, ಒಬ್ಬೊಬ್ಬರ ಹೆಸರಲ್ಲಿ ವಯಸ್ಸಾಗಿರ್ತಕ್ಕಂಥ ರುದ್ರ ಹೆಸರು ದುಡ್ಡು ಡ್ರಾ ಮಾಡವ್ರೆ. ವಯಸ್ಸಾಗಿರ್ತಕ್ಕಂಥ ರುದ್ರ ಹೆಸರಿನಲ್ಲಿ ಡ್ರಾ ಆಗಿದೆ ಅಮೌಂಟು, ಆಯ್ತಾ? ಅಲ್ಲಿ ಈಗ ಮನೆ ಬಂದಿರೋವೇನು ಆನ್ಲೈನ್ ಮನೆ, ಯಾರು ಕೂಲಿ ಕಾರ್ಮಿಕರು ಇದ್ರು ಅವ್ರಿಗೆ ಮಾತ್ರ ಬಂದಿರತಕ್ಕಂಥದ್ದು ಅಂತ ಹೇಳ್ತೀರಿ. ಹಾಗಾದ್ರೆ ನಮ್ಮ ಮನೆ ಪಕ್ಕದಲ್ಲಿ ಮನೆ ಬಿದ್ದೋಗಿದೆ, 2-3 ವರ್ಷ ಆಯಿತು, ತಗಡನಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅಂಥವ್ರ ಮನೆ ಇಲ್ಲ. ಮನೆ ಇರೋರಿಗೆ ಮನೆ, ಹೌದಾ? ಇವ್ರು ಯಾರು ಬೇಕಾ ಅವ್ರಿಗೆ? ಇವ್ರು ಬರ್ತಾರೆ, ಎಲ್ಲ ಒಂದ್ ಕಡೆ ಕೂತ್ಕೋತಾರೆ, ತಿನ್ಕೋತಾರೆ, ಉಣ್ಕೋತಾರೆ, ಬೇಕಾದಂಗೆ ಮಾಡ್ಕೊಂಡು ಹೋಯ್ತಾ ಇದ್ದಾರೆ. ಇದು ಏನು 2 ಲಕ್ಷ ಚಿಲ್ಲರೆ, ಇವತ್ತು 2 ಲಕ್ಷ ಸರಿ 2 ಕೋಟಿಗಿಂತ ಹೆಚ್ಚು ಹಗರಣ ನಡೆದಿದೆಯೋ, ಇದು ಸೂಕ್ತವಾದ ತನಿಖೆ ಆಗಬೇಕು. ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ.
ಒಂದು PDOಗಳು ಹೆಂಗೆ ಅಂತಂದರೆ, ಒಂದು ಯಾವ್ದಾರು ಒಂದು ಅರ್ಜಿ ಕೊಟ್ಟರೆ ಆ ಅರ್ಜಿಗೆ ಏನು ಕ್ರಮ ಕೈಗೊಳ್ಳಬೇಕು ಅನ್ನೋದು ಅವ್ರಲ್ಲಿಲ್ಲ. ನಾನು ನಮ್ಮ ತಾತನ ಹೆಸರದು ಒಂದು ಸರ್ವೆ ನಂಬರ್ದು 80ನೇ ಸರ್ವೆ ನಂಬರ್ದು ಜಮೀನಿದೆ, ಒಂದು 30 ಗುಂಟೆ ಜಮೀನು. ಆ ಜಮೀನಿನಲ್ಲಿ 2 ಸರ್ವೆ ನಂಬರ್ ಇದೆ. ಅದು ಆ 2 ಸರ್ವೆ ನಂಬರಲ್ಲಿ ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂದ್ಬಿಟ್ಟು ನಾನು ಒಂದು RTI apply ಮಾಡಿದ್ದೆ. RTI apply ಮಾಡಿದರೆ ಇದೇ ಶಿವಣ್ಣವರು ಏನು ಮಾಡ್ಯಾರ ಅಂತಂದರೆ, ಆ RTIಗೆ ಚಿಕ್ಕನಂದಿ ಗ್ರಾಮದ ಸರ್ವೆ ನಂಬರ್ 80ರಲ್ಲಿ ವೆಂಕಟೇಶ ವೆಂಕಟೇಗೌಡ ಎಂಬುವರ ಬಾಪ್ತು ಸ್ವತ್ತನ್ನು ನೀಡಲು ವೈಯಕ್ತಿಕ ಮಾಹಿತಿ ಕೊಡಲು ಬರುವುದಿಲ್ಲ ಎಂದು ಅದನ್ನು ಬರೋದಿಲ್ಲ ಅಂತ ಒಂದು ಇದು ಕೊಟ್ಟರೆ. ನಾನು ವೈಯಕ್ತಿಕ ಕೇಳ್ತಾ ಇಲ್ಲ, ಇದು ಕೇಳ್ತಿರೋದು ನಾನು ನಮ್ಮ ತಾತನ ಆಸ್ತಿನ ನಮ್ಮ ತಂದೆ ಮತ್ತು ನಮ್ಮ ಚಿಕ್ಕಪ್ಪದಿರು ಹಂಚ್ಕೊಳ್ಬೇಕು. ಅದಕ್ಕೆ ಅವ್ರು ಏನು ದಾಖಲಾತಿ ಕೊಟ್ಟಿದ್ದರು ಅದನ್ನು ದಾಖಲಾತಿ ಕೊಟ್ಟು ನಮಗೂ ಅದೇ ಥರ ಮಾಡಿಕೊಡಿ ಅಂತ ಹೇಳಿ ನಾನು ಒಬ್ಬನು ಇವು ಏನು ಮಾಡಿದ್ದಾರೆ ಇವರು ಅಂತಂದರೆ, ಅವರು ನಮ್ಮ ಚಿಕ್ಕಪ್ಪನ ಒಬ್ಬರು ಮೆಂಬರ್ ಆಗಿದ್ನ.
ಒಬ್ಬಗೆ ಮಾಡ್ಕೊಡಕ್ಕೆ.
ಅವರು ಈಗ 20, 21, 22ನೇ ಇಸ್ವಿಲಿ ಅವರ ನಾದಿನಿ ಅಧ್ಯಕ್ಷರು ಆಗಿದ್ದರು. ಆ ಫೀಲ್ಡ್ ಇದಲ್ದೇ ಅವನ ಫೀಲ್ಡಲ್ಲಿ ಹಿಂದೆ ಅವ್ನು ಮೆಂಬರ್ ಆಗಿದ್ದಾಗ ನಿಂಗರಾಜು ಅಂತ ಒಬ್ಬರು PDO ಇದ್ದರು. ಅವ್ರು ಇದ್ದಾಗ ಇವ್ರಿಗೆ ಹೆಂಗೆ ಬೇಕು ಹಂಗೆ ಖಾತೆ ಮಾಡಿಸ್ಕೊಬಿಟ್ಟವ್ರೆ. ಈಗ ನಮಗೆ ಅದು ಸರ್ವೆ ನಂಬರು ಅದು ಮಾಡೋಕ್ಕೆ ಬರಲ್ಲ ಅಂತ ನಾವು ಕೇಳಿದ್ರೆ ಸರ್ವೆ ನಂಬರು ಅಂತಾರೆ. ಅವ್ರಿಗೆ ಹೆಂಗೆ ಮಾಡಿಕೊಟ್ರು? ಈ ವಿಚಾರವಾಗಿ ನಾವು ಕೇಳಿದ್ರೆ ಮಾಹಿತಿ ಕೊಡೋಕೆ ಬರಲ್ಲ, ವೈಯಕ್ತಿಕ ಮಾಹಿತಿ ಅಂತ ಹೇಳ್ತಾರೆ. ಈ PDOಗಳು ಹೆಂಗೆ ಅಂದರೆ ದುಡ್ಡು ಕೊಟ್ಟು ಯಾರು ಫೇವರ್ ಆಗಿರ್ತಾರೋ, ದುಡ್ಡು ಕೊಟ್ಟು ಯಾರು ಅವ್ರಿಗೆ ಫೇವರ್ ಆಗಿರ್ತಾರೋ ಅವ್ರುಗಳಿಗೆ ಕೆಲಸ ಮಾಡ್ಕೊಡ್ತಾರೆ, ಬಾಕಿ ಅವ್ರಿಗೆ ಕೆಲಸ ಮಾಡಲ್ಲ ಇವರು.
ಇನ್ನು ಹಲವಾರು ವರ್ಷಗಳಿಂದ ಈ ಗ್ರಾಮ ಪಂಚಾಯಿತಿಯಲ್ಲಿ ಜಾಂಟ ಹೊಡೆದು ಸ್ಥಳೀಯ ಮುಖಂಡರ ಜೊತೆಗೂಡಿ ರಾಜಕೀಯ ಮಾಡುತ್ತಾ ಇಲ್ಲಿನ ಶಾಸಕ ಅನಿಲ್ ಚಿಕ್ಕಮಾದು ಅವರಿಗೆ ಕೆಟ್ಟ ಹೆಸರು ತರುವಂತಹ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದಲ್ಲದೆ, ಇವನು ಕಾರ್ಯದರ್ಶಿಯಾಗಿ ಬಂದ ಮೇಲೆ ಸುಮಾರು 5-6 ಪಿಡಿಒಗಳು ಬಂದು ಹೋಗಿದ್ದಾರೆ. ಕಾರಣ ಇವನು ತನ್ನ ಪ್ರಭಾವ ಬಳಸಿ ಹೊಸದಾಗಿ ಬಂದ ಪಿಡಿಒಗಳಿಗೆ ಮುಕ್ತವಾಗಿ ಕೆಲಸ ಮಾಡಲು ಬಿಡದೆ ಅವರ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನ ಮಾಡಿಸಿ ಅವರನ್ನ ಪಂಚಾಯಿತಿಯಿಂದ ಹೊರ ಹೋಗುವಂತೆ ಮಾಡಿ ತಾನು ಪ್ರಭಾರ ಪಿಡಿಒ ಆಗಿ ಗ್ರಾಮ ಪಂಚಾಯಿತಿಯಲ್ಲಿ ಅಕ್ರಮ ಹಣ ಲೂಟಿ ಮಾಡಲು ಸ್ಕೆಚ್ ಹಾಕುತ್ತಾನೆ ಎಂದು ಗ್ರಾಮಸ್ಥರು ಸದ್ಯ ಆಕ್ರೋಶ ವ್ಯಕ್ತಪಡಿಸಿ ಇಂತಹ ವ್ಯಕ್ತಿಯನ್ನ ಈ ಕೂಡಲೇ ಅಮಾನತು ಮಾಡಿ ವರ್ಗಾವಣೆ ಮಾಡಿ ಇವನ ಅಕ್ರಮಗಳ ವಿರುದ್ಧ ತನಿಖೆ ನಡೆಸಬೇಕು, ಇಲ್ಲವಾದಲ್ಲಿ ನಾವು ಸಂಬಂಧಪಟ್ಟ ಮೇಲಾಧಿಕಾರಿಗಳು ಹಾಗೂ ಲೋಕಾಯುಕ್ತರಿಗೆ ದೂರು ನೀಡುವುದಾಗಿ ಎಚ್ಚರಿಕೆ ನೀಡಿದರು.
ಇಲಾಖೆಯಲ್ಲಿರೋ ಅಂಥವ್ರು ಯಾರು? ಒಂದು ಮಾಹಿತಿಗೆ ಹಾಕಿದ್ರೆ ಮಾಹಿತಿ ಹಕ್ಕಲ್ಲಿ ಮಾಹಿತಿ ದಾಖಲಾತಿಗಳು ಕೊಡಲ್ಲ, ಬೇಕಾಗಿರೋ ಅಂಥ ವಿಚಾರಗಳು ಕೊಡಲ್ಲ. 8 ಲಕ್ಷ ಅವಾಗಲೇ ಹೇಳ್ದಂಗೆ ಜುಲೈ 22, ಜುಲೈ 21ನೇ ತಾರೀಕು 9,61,847 ರೂಪಾಯಿ ಡೆಪಾಸಿಟ್ ಆಗಿದೆ. ಯಾವುದು 14 ಫೈನಾನ್ಸು, ಸಾರಿ 15 ಫೈನಾನ್ಸು 4ನೇ ಕಂತು. ಅದರಲ್ಲಿ ಒಂದೇ ದಿನ ಹೋಗ್ಬಿಟ್ಟು 8,60,000 ಡ್ರಾ ಮಾಡ್ತಾರೆ. ಬೆಳಗ್ಗೆ 10:40ಕ್ಕೆ, 11:30ಕ್ಕೆ, 12:40ಕ್ಕೆ ಈ ಥರ ಡ್ರಾ ಮಾಡ್ಕೊಬರ್ತಾರೆ. ಅದಕ್ಕೆ ಏನಾದ್ರೂ ಒಂದು ಕಾಮಗಾರಿ ಮಾಡಿರೋ ಬಗ್ಗೆ ಮಾಹಿತಿ ಕೊಡ್ಬೋದಲ್ವಾ? ಅದಕ್ಕೇನಾದ್ರು GPS ಆಧಾರಿತ ಚಿತ್ರ ಕೊಡ್ಬೋದಲ್ವಾ? ನಿಮ್ಮ ದುಡ್ಡನ್ನ ನೀವು ಸ್ಪೆಂಡ್ ಮಾಡಿ. ನಮ್ಮ ಪಂಚಾಯತಿ ಪರಿಸ್ಥಿತಿ ಹೆಂಗಿದೆ ಅಂದರೆ, ಇವಾಗ ನಮ್ಮ ಇವರೇ ಸ್ನೇಹಿತರುಗಳು ಹೇಳ್ದಂಗೆ ನಮ್ಮ ಪಂಚಾಯತಿ ಮುಂದೆ ಇರೋ ಡ್ರೈನೇ ಕ್ಲೀನ್ ಆಗಿಲ್ಲ. ಬಸ್ ಸ್ಟ್ಯಾಂಡು ನಮ್ಮ ರೋಡ್ಗಿಂತ ಹೈಟಲ್ಲಿದೆ, ಅದಕ್ಕೊಂದು ಸುಣ್ಣ ಬಣ್ಣ ಹೊಡೆಯೋ ಗತಿ ಇಲ್ಲ. ನಮ್ಮ ಅಂಗನವಾಡಿಗೆ ನಾವು ಪೇಂಟ್ ಮಾಡೀವಿ ಅಂತ 2 ಲಕ್ಷ ಕ್ಲೈಮ್ ಮಾಡ್ತೀವಿ, ಸರಿನಾ? ಬಂದ್ಬಿಟ್ಟು ಸರ್ ಎಷ್ಟು ಭ್ರಷ್ಟಾಚಾರ ಮಾಡೋದಾದ್ರೆ ಅವ್ರ ಹತ್ರ ನಮ್ಮ ಹತ್ರ ದಾಖಲಾತಿ ಇದಾವಲ್ಲ. ಈಗ ನಮಗೆ ಯಾರ ಅವಧಿಲಿ ಆಗಿದೆ ಅನ್ನೋದು ನಿಮಗೆ ಪೇಪರ್ ಮುಖಾಂತರ ಕೊಡ್ತೀವಿ. ಈಗ ನಾವೇನು ಹೇಳ್ತೀವಿ ಅಂದರೆ, ಈಗ ಆನಂದ್ ಬಂದು ಒಂದು 2 ವರ್ಷ 3 ವರ್ಷ ಈ ಥರ ಎಲ್ಲ ಆಗಿದೆ, ಅವ್ರ ಅವಧಿಲಿ ಆಗಿದೆ ಅಂದರೆ ಅವ್ರನ್ನೂ ಒಳಪಡಿಸುವ ಅದರಲ್ಲೇನು ಏನು ಎರಡನೇ ಮಾತಿಲ್ಲ. ನಾವು ಹೇಳೋದೇನೆಂದರೆ, ಈಗ ಆನಂದ್ ಡೆಪ್ಟೇಷನ್ ಹೋದ್ರಲ್ವಾ, ಒಬ್ಬ ಡೆಪ್ಟೇಷನ್ ಬರೋವಂಥ PDO ಹಂಗಿದ್ರೆ ಆ ಗ್ಯಾಪಲ್ಲಿ ಎಷ್ಟಾಗಿದೆ ಅಷ್ಟು ಚೆಕ್ಕಿಗೆ ಸೈನ್ ಮಾಡಿಕೊಟ್ಟು ಹೋಗ್ಬಿಡೋದಾ? ಈಗ ಸ್ಕೂಲ್ಸು ಕಂಚಮಳ್ಳಿ, ಇದು ಹಿರ್ನಂದಿ, ಹತ್ವಾಳು, ಚಿಕ್ಕನಂದಿ ಎಲ್ಲ ಸ್ಕೂಲ್ಗೂ 87,000 ರೂಪಾಯಿ ಬಿಲ್ ಮಾಡಿಬಿಟ್ಟು ಸ್ಕೂಲ್ಗೆ ಆಟ ಸಾಮಾನು ಕೊಟ್ಟಿದ್ದೀವಿ ಅಂತಾರೆ. ಕಂಚಮಳ್ಳಿ ಹಾಗಾದ್ರೆ ಸ್ಕೂಲ್ ಅಲ್ವಾ ಮೂಲ? ಇಲ್ಲಿ ಕಂಚಮಳ್ಳಿಲಿ ಸ್ಕೂಲ್ ಇಲ್ವಾ ಅವ್ರಿಗೆ? ಕಾಣಿಸ್ಲಿಲ್ವಾ? ಹಾಂ, ಹಾಂ, ಆಯ್ತಾ? ಮಕ್ಕಳು ಕೊಡಬಾರ್ದಾಗಿತ್ತಾ? ಒಂದು ಈಗ ಒಂದು ಅದಕ್ಕೆ ಇಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ 14 ಫೈನಾನ್ಸು ಅಂತಂದರೆ ಅವ್ರ ಮನೆ ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕೂ ಇದೆ 14 ಫೈನಾನ್ಸೇ ಯೂಸ್ ಮಾಡ್ಕೋತಿರೋದು. ಸರಿ, ನಾವು ನರೇಗಾ ಯಾವುದಕ್ಕೆ ಯೂಸ್ ಮಾಡಬೇಕು, 14 ಫೈನಾನ್ಸ್ ಯಾವುದಕ್ಕೆ ಯೂಸ್ ಮಾಡ್ಬೇಕು ಗೊತ್ತಿಲ್ಲ. ಒಂದೊಂದು ಮನೆಗೆ ಸಪ್ರೇಟ್ ಸಪ್ರೇಟ್ ಇವ್ರು ಹೋಗ್ಬಿಟ್ಟು, ಈಗ ನಮ್ಮನ್ನೇ ತಗೊಳ್ಳಿ, ಈಗ ಊರಿಂದ ಯಾರೋ ಆಚೆ ಇದ್ದಾರೆ, ಒಬ್ಬ ವ್ಯಕ್ತಿಗೆ ಒಂದು ತೊಂಬೈನಲ್ಲಿ ಹಾಕ್ಸ್ಕೊಡ್ತಾರೆ 73,000 ರೂಪಾಯಿ ಖರ್ಚು ಮಾಡಿಬಿಟ್ಟು. ಒಬ್ಬ ಮನೆಗೆ, ಒಂದು ಮನೆಗೆ ಯಾರು ಒಂದು ತೊಂಬೈನಲ್ಲಿ ಹಾಕ್ಸ್ಕೊಡ್ತಾರೆ. ಇಲ್ಲಿ ಎಷ್ಟು ಮನೆಗೆಲ್ಲ ಇವಾಗ ಬೇಸಿಗೆ ಎಷ್ಟು ಎಷ್ಟು ನೀರಿನ ತೊಟ್ಟಿ ಈಗ ಕಂಡೀಷನ್ ಅಲ್ಲವೇ ನೀವೇ ನೋಡಿ.
ಗ್ರಾಮದ ಮುಖಂಡ ಮಧು ಗುರುಸ್ವಾಮಿ, ವಕೀಲರಾದ ತುಂಟಾದಾರಿಯ ಆರ್ಟಿಐ ಕಾರ್ಯಕರ್ತ ನರಸಿಂಹ, ಮಾಜಿ ಚೇರ್ಮನ್ ನಾಗರಾಜಪ್ಪ, ರೈತ ಮುಖಂಡ ರಾಜೇಶ್ ಸೇರಿದಂತೆ ಹಲವರು ಮಾತನಾಡಿ ಆತನ ಅಕ್ರಮ ಹಾಗೂ ಭ್ರಷ್ಟಾಚಾರವನ್ನ ಬಯಲಿಗೆ ಎಳೆದಿದ್ದಾರೆ. ವರದಿ ಮೋಹನ್ ಹುಲ್ಲಳ್ಳಿ, ನಂಜನಗೂಡು.
MENDU NEWS NETWORK, ಸತ್ಯದ ಕನ್ನಡಿ.